ನೋಡಿ, ನಾನು ಈ ದಿನ ಮ್ಯಾಗಿ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿ ಎಲ್ಲ ಹಾಕಿ, ನೆಗಡಿ ಆಗಿದ್ದರಿಂದ ಏನೂ ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ಅದಕ್ಕೆ ಮ್ಯಾಗಿ ಮಾಡ್ಕೊಂಡು ತಿಂತಾಯಿದ್ದೀನಿ. ನೋಡಿ, ಆಯಿಲ್ ಹಾಕ್ತೀನಿ. ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಒಂದು ಅರ್ಧ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಕ್ಯಾರೆಟು, ಬೀನ್ಸ್ ಎರಡು ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ, ಬೀನ್ಸು, ಕ್ಯಾರೆಟು ಸ್ವಲ್ಪ ಫ್ರೈ ಆಗ್ತಾಯಿದೆ. ಸ್ವಲ್ಪ ಫ್ರೈ ಆದಮೇಲೆ ಇದು ನೀರು ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ಹಾಕೋಕ್ಕೆ. ನೋಡಿ, ಇದು ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಈ ಗ್ಲಾಸಿಂದ ನೋಡಿ, ಈ ಗ್ಲಾಸು. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೀನಿ, ಸ್ವಲ್ಪ ಕುದೀಲಿ. ನೋಡಿ, ಇಲ್ಲಿ ಮ್ಯಾಗಿ ರೆಡಿ ಇದೆ. ಇದು ಮಸಾಲ, ಇದು ಕಟ್ ಮಾಡಿ ಹಾಕ್ತೀನಿ. ಇದನ್ನು ಕಟ್ ಮಾಡಿ ಹಾಕಬೇಕು. ನೋಡಿ, ಈಗ ಮುಚ್ಚಳ ತೆಗೆದು ನೋಡ್ತೀನಿ. ನೋಡಿ, ಕುದೀತಾ ಇದೆಯಲ್ಲ. ಈಗ ಮ್ಯಾಗಿ ಮಸಾಲ ಇರುತ್ತಲ್ಲ, ಅದನ್ನು ಹಾಕಬೇಕು. ಅದನ್ನು ಇದಕ್ಕೆ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಜಾಸ್ತಿ ಹಾಕೋದು ಬೇಡ. ಆಮೇಲೆ ಮ್ಯಾಗಿ ಮಸಾಲ ಇರುತ್ತಲ್ಲ, ಇದನ್ನು ಹಾಕಬೇಕು. ನೋಡಿ, ಇದನ್ನು ಹೀಗೆ ಮುರಿದು ಹಾಕೋದ್ರಿಂದ ಬೇಗ ಕುದಿಯುತ್ತೆ. ನೋಡಿ, 2 ಮಿನಿಟ್ಸ್ ಅಂತ ಕೊಟ್ಟಿದ್ದಾರೆ ಇದರಲ್ಲಿ. <laughs> 2 ಮಿನಿಟ್ಸ್ ಆಗಲ್ಲ, ಒಂದು 5 ಮಿನಿಟ್ಸ್ ಆಗುತ್ತೆ.
ನೋಡಿ ಕುದೀತಾ ಇದೆ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಿಲ್ಲ. ಈಗ ಮುಚ್ಚಿಟ್ಬಿಡ್ತೀನಿ, ಸ್ವಲ್ಪ ಒಂದು 2 ನಿಮಿಷ ಮುಚ್ಚಿಡ್ತೀನಿ. ನೋಡಿ ಕುದೀತಾ ಇದೆ ಮ್ಯಾಗಿ. ಕುದೀಲಿ ಇನ್ನೂ ಒಂದು ಸ್ವಲ್ಪ, 1-2 ನಿಮಿಷ ಬಿಟ್ಟು ಓಪನ್ ಮಾಡ್ತೀನಿ. ನೋಡಿ ಮುಚ್ಚಳ ಓಪನ್ ಮಾಡಿದ್ದೀನಿ, ಇನ್ನೂ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು, 1-2 ನಿಮಿಷ ಇರಲಿ, 1 ನಿಮಿಷ ಇರಲಿ. ನೋಡಿ ಈಗ ಕುದ್ದಿರುತ್ತೆ. ನೋಡಿ ಚೆನ್ನಾಗಿ ಕುದ್ದಿದೆ. ನೋಡಿ ಮ್ಯಾಗಿ ಚೆನ್ನಾಗಿ ಕುದ್ದಿದೆ. ನೋಡಿ ಈಗ ಮ್ಯಾಗಿ ರೆಡಿಯಾಗಿದೆ. ಎಲ್ಲ ನೀರೆಲ್ಲ ನೋಡಿ, ಒಂದು ಗ್ಲಾಸ್ ನೀರು ಹಾಕಿದ್ದೆ, ಸರಿ ಹೋಗಿದೆ ಅದಕ್ಕೆ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ತೀನಿ. ನೋಡಿ ಈಗ ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಬಿಸಿ ಬಿಸಿ ಮ್ಯಾಗಿ ತಿನ್ನೋಣ. ಈಗ ನೋಡಿ TV ನೋಡಿಕೊಂಡು ನೋಡಿ ತುಂಬ ಚೆನ್ನಾಗಿದೆ. ಸುಡ್ತಾ ಇದೆ, ಸ್ವಲ್ಪ ಆಗಲಿ.
ಚೆಟ್ಟಿನಾಡು ಚಿಕನ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಣ್ಣ ಸನ್ಫ್ಲವರ್ ಆಯಿಲ್, 2 ಗುಂಟೂರು ಮೆಣಸಿನಕಾಯಿ, 4 ಬ್ಯಾಡಗಿ ಮೆಣಸಿನಕಾಯಿ, 4 ಲವಂಗ, 2 ಪೀಸ್ ಚಕ್ಕೆ, 7 ಏಲಕ್ಕಿ, ಕಲ್ಲುಪ್ಪು, ಅರ್ಧ ಚಮಚ ಕರಿಮೆಣಸು, 1 ಚಮಚ ಸೋಂಪು, 1 ಹಿಡಿ ಧನಿಯಾ, 2 ಅನಾನಸ್ ಹೂವು, ಗೋಡಂಬಿ, 4 ಹಸಿಮೆಣಸಿನಕಾಯಿ, 1 ಕಪ್ ಖಾರದ ಪುಡಿ, ಅರ್ಧ ಚಮಚ ಜೀರಿಗೆ, 1 ಚಮಚ ಗಸಗಸೆ, ಹೆಚ್ಚಿದ ಒಂದು.
ನೋಡಿ ಮ್ಯಾಗಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ. ಮಕ್ಕಳಿಗೂ ತರಕಾರಿ ತಿನ್ನಲ್ಲ, ಈ ಥರ ಹಾಕಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ thank you.